ಎಲ್ಲರಿಗೂ ನಮಸ್ಕಾರ, Saroja kitchen ಗೆ ಸ್ವಾಗತ. ಇವತ್ತು ಆಲೂಗಡ್ಡೆಯನ್ನು ಬಳಸಿ ಹೆಚ್ಚಿಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಕುದಿಸಿ ಮಾಡೋದು ಜಾಸ್ತಿ ಎಲ್ಲರೂ, ನಾನು ಹೆಚ್ಚು ಮಾಡ್ತಾಯಿದ್ದೀನಿ. ಬಾಣಲೆಗೆ ಎಣ್ಣೆ ಕಾಯಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನಂತರ ಹೆಚ್ಚಿದ ಈರುಳ್ಳಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಆಲೂಗಡ್ಡೆಯನ್ನು ತೊಳೆದು ಮೇಲಿನ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಳ್ಬೇಕು. ಯಾವಾಗಲೂ ನಾವು ಕುದಿಸಿ ಮಾಡಿದಾಗ ಆಮೇಲೆ ಅದನ್ನು ಸಿಪ್ಪೆ ತೆಗಿತೀವಿ. ಇದನ್ನು ಮಾಡಬೇಕಾದ್ರೆ ಮೊದಲೇ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿದ ತಕ್ಷಣ ನಾವು ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಕಪ್ಪಾಗುತ್ತೆ. ನೋಡಿ, ಈಗ ಆಲೂ ಈರುಳ್ಳಿ ಬಂದಿದೆ. ಈ ಟೈಮಲ್ಲಿ ನಾವು ಹೆಚ್ಚಿದ ಆಲೂಗಡ್ಡೆಯನ್ನು ಸೇರಿಸಬೇಕು. ಸ್ವಲ್ಪ ಇದನ್ನು ಬಾಡಿಸಿದ ನಂತರ ಇದಕ್ಕೆ ನಾವು ಹುರಿದು ರುಬ್ಬಿಕೊಂಡ ಹಸಿ ಖಾರ, ಅಂದರೆ ನೀವು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ನಾನು ರುಬ್ಬಿದ ಖಾರನ ಹಾಕ್ಕೊಳ್ತೀನಿ. ರುಬ್ಬಿದ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಅರಿಶಿನ ಪುಡಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಕೈ ಆಡಿಸ್ಬಿಟ್ಟು ಇದಕ್ಕೆ ಕುದಿಯುವಷ್ಟು ನೀರು ಹಾಕ್ಕೊಳ್ಬೇಕು. ಆಲೂಗಡ್ಡೆ ಈ ಆಲೂಗಡ್ಡೆ ಕುದಿಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿ ಬೇಕು. ಆಲೂಗಡ್ಡೆ ಹೋಳು ಪ್ರಮಾಣ ಮೇಲೆ ನೀರನ್ನು ಹಾಕಬೇಕು. ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಮೆತ್ತಗೆ ಕುದಿಬೇಕಿದು. ನೋಡಿ, ಒಂದು ಮೂರು ನಿಮಿಷ ಆಗಿದೆ, ಕುದೀತಾ ಇದೆ. ಈ ಪಲ್ಯನೂ ಒಂದು ಒಂದು ರೀತಿಯಿಂದ ತುಂಬ ರುಚಿಯಾಗಿರುತ್ತೆ. ಯಾವಾಗಲೂ ಕುದಿಸಿ ಮಾಡಿ ತಿಂದಂಥ ಆಲೂಗಡ್ಡೆ ಪಲ್ಯ ಅದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟು, ರುಚಿನೂ ಚೇಂಜ್ ಆಗುತ್ತೆ. ಇನ್ನೂ ಕುದ್ದಿಲ್ಲ ಇದು, ಇನ್ನೊಂದು ಎರಡು ನಿಮಿಷ ಕುದಿಸ್ಬೇಕು. ನೋಡಿ, ಎರಡು ನಿಮಿಷ ಆಯ್ತು ಇವಾಗ. ನೋಡಿ, ಇದು ಇವಾಗ ಮೆತ್ತಗೆ ಆಗಿದೆ ಪಲ್ಯ. ಮೆತ್ತಗೆ ಕುದಿಸಿದ್ರೆ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಮಸಾಲೆ ಉಪಯೋಗಿಸ್ಕೋಬೋದು ಮನೆಯಲ್ಲಿ ನೀವು ಮಾಡಿದರೆ. ಸ್ವಲ್ಪ ಗುರಳ್ಳಿ ಪುಡಿ ಹಾಕ್ತಾಯಿದ್ದೀನಿ. ಕುದಿಸಿದ ಆಲೂಗಡ್ಡೆ ಪಲ್ಯಗೆ ಗುರಳ್ಳಿ ಪುಡಿ ಹಾಕಲ್ಲ, ಈ ಪಲ್ಯಕ್ಕೆ ಕಂಪಲ್ಸರಿ ಗುರಳ್ಳಿ ಪುಡಿ ಹಾಕಬೇಕು. ಇದಕ್ಕೆ ಇದು ಒಂದು ರುಚಿ ಕೊಡುತ್ತೆ.
ನೋಡಿ, ನೋಡೋದಕ್ಕೆ ನೋಡೋಕ್ಕೇ ಅಷ್ಟೊಂದು ತಿನ್ನಬೇಕು ಅನ್ನೋ ಹಾಗೆ ಆಯಿತು ಪಲ್ಯ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಡ್ತೀನಿ. ಆಮೇಲೆ ಇದಕ್ಕೆ ನೀವು ಲಿಂಬೆ ರಸ ಹಿಂಡ್ಕೋಬೋದು, ಇಲ್ಲಾಂದರೆ ಹುಣಸೆ ಹುಳಿ ಕುದಿಸ್ಬಿಟ್ಟು ಹಾಕ್ಕೊಳ್ಬೋದು. ಆದರೆ ನಾನು ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲಿಂಬೆಹಣ್ಣು ಸಾಕು. ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದರಿಂದ ಅರ್ಧ ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಪಲ್ಯ ಈಗ ರೆಡಿ ಆಯಿತು. ಹೆಚ್ಚಿಟ್ಟು ಮಾಡುವಂಥ ಆಲೂಗಡ್ಡೆ ಪಲ್ಯ ಇದು. ಒಮ್ಮೆ ಮಾಡಿ ನೋಡಿ ನೀವು ಯಾವ ರೀತಿ ಆಯಿತು ಅಂತ ನನಗೆ ಹೇಳಿ. ಇದರ ಜೊತೆಗೆ ನಾನು ಹಿಟ್ಟಿನ ದೋಸೆ ಮಾಡಿದ್ದೆ. ಅಂದರೆ ಎರಡು ಗ್ಲಾಸು ಗೋಧಿ ಹಿಟ್ಟು, ಒಂದು ಗ್ಲಾಸು ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ಕಲಿಸ್ಬಿಟ್ಟು ಒಂದೆರಡು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಬಿಟ್ಟು ಮಾಡಿದ್ದೆ. ಈ ಆಲೂಗಡ್ಡೆ ಪಲ್ಯ ಜೊತೆ ಇದು ತುಂಬ ಕಾಂಬಿನೇಷನ್ ಆಗುತ್ತೆ. ನೋಡಿ, ಇದು ಹೆಲ್ದಿ ಹೆಲ್ದಿ ದೋಸೆ ಅಂತ ಹೇಳ್ಬೋದು. ಆರೋಗ್ಯಕರವಾದ ದೋಸೆ. ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯನೂ ತುಂಬ ಸೂಟ್ ಆಗುತ್ತೆ. ನೀವು ಮನೆಯಲ್ಲಿ ಒಮ್ಮೆ ಟಿಫಿನಿಗೆ ಎಲ್ಲ ಥರದ್ದು ಬೇಜಾರಾದಾಗ ಈ ಥರ ಮಾಡ್ಕೊಂಡು ತಿನ್ನಿ. ಮಾಡಿದ ಮೇಲೆ ನನಗೆ ಕಮೆಂಟಲ್ಲಿ ಹೇಳಿ ಹೇಗಾಯಿತು ಅಂತ. ನೋಡಿ, ಇದು ಕೂಡ ಹೊಟ್ಟೆ ತುಂಬುವಂಥ ಒಂದು ರೆಸಿಪಿ. ಗೋಧಿ ಹಿಟ್ಟಿರೋದ್ರಿಂದ ಹೊಟ್ಟೆ ತುಂಬುತ್ತೆ. ನೋಡಿ, ಆಲೂಗಡ್ಡೆ ಮತ್ತು ದೋಸೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.